Hi, hello, welcome back to my YouTube channel. Hope all good, all fine. ಎಲ್ಲರೂ ಆರಾಮದಿರ ಅಂತ ಅನ್ಕೊಳಕತ್ತೀನಿ. ಸೊ ನಾವು ಥರ್ಡ್ ಡೇ ಟ್ರಿಪ್ ಹೊನ್ನಾವರ ಮುಗಿಸ್ಕೊಂಡು ಅದಾದ್ಮೇಲೆ ನೆಕ್ಸ್ಟ್ ಮಿರ್ಜಾನ್ ಫೋರ್ಟಿಗೆ ಬಂದೀವಿ.
ಫೋರ್ಟ್ ಟೈಮಿಂಗ್ಸ್ ಬೆಳಗ್ಗೆ 8ರಿಂದ ಸಾಯಂಕಾಲ 5:30ವರೆಗೂ ಇರುತ್ತೆ. ಇದೇ ಎಂಟ್ರೆನ್ಸ್, ಹಿಂಗಿಂದಾನೇ ಹೋಗ್ಬೇಕು.
ಮಿರ್ಜಾನ್ ಫೋರ್ಟ್ ಹೊನ್ನಾವರದಿಂದ ಜಸ್ಟ್ 30 ಕಿಲೋಮೀಟರ್ ಡಿಸ್ಟೆನ್ಸ್ ಒಳಗ ಐತ್ರಿ. ಆರಾಮ್ ಸೇರಿ ಒಂದ್ 40 ಮಿನಿಟ್ಸ್ ಒಳಗ ನಾವು ರೀಚ್ ಆಗ್ಬೋದು. ಇನ್ನ ಈ ಕೋಟೆ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ ಬರ್ರಿ. ಇದನ್ನ 16ನೇ ಶತಮಾನದೊಳಗ ಕಟ್ಟಿದಾರಂತ. ಆಮೇಲೆ ಇದನ್ನ ಕಟ್ಟಿದವರು ರಾಣಿ ಚೆನ್ನ ಭೈರಾದೇವಿ ಅವರು. ಇದನ್ನ ಕಟ್ಟಾಕ ಯೂಸ್ ಮಾಡಿರಂತ ಸಾಮಗ್ರಿಗಳು ಬಂದು ಲ್ಯಾಟ್ರೈಟ್ ಮತ್ತು ಮಣ್ ಯೂಸ್ ಮಾಡ್ಯಾರಂತ. ಈ ಕೋಟೆಗ ಟೋಟಲ್ ನಾಲ್ಕ್ ದ್ವಾರ ಬಾಗ್ಲ ಐತಿ. ಪ್ರತಿಯೊಂದು ದ್ವಾರ ಬಾಗ್ಲ ಮುಂದನು ಅಗಲವಾದ ಮೆಟ್ಲದಾವು. ಕೋಟೆ ಒಳಗ ಒಂದು ಮುಖ್ಯ ದ್ವಾರ, ಒಂದು ಗುಪ್ತ ದ್ವಾರ ಐತಿ. ಈ ಕೋಟೆ ಒಳಗ ಒಂಬತ್ತು ಬಾವಿಗಳದಾವು. ಆಮೇಲೆ ಕೋಟೆ ಸುತ್ತ 12 ಬುರ್ಜುಗಳದಾವು. ಈ ಕೋಟೆ ಸುಮಾರು 11.5 ಎಕರೆ ಐತಿ. ಇವಾಗ ಬರ್ರಿ, ಈ ಕೋಟೆನ ನೋಡಾಕ್ ಹೋಗೋಣ.
ಇಲ್ಲೇನೋ ನೋಡಕ್ ಕುಂತಾರ ಅವ್ರು. ಏನಾಯ್ತು ಅಲ್ಲೇ? ಬಾವಿ.
ಹಿಂದೂ ಕಾಲದ ಬಾವಿ ತೋರಿಸ್ತಿದ್ದ.
ಹಳೆ ಕಾಲದ ಬಾವಿನ?
ಕಾಲದ ಬಾವಿ ಇದು.
ಬಾ ಬಾ ಬಾ.
ಭಾಳ ಡೀಪ್ ಇದೆ.
ಎಷ್ಟು ದೊಡ್ಡದಾಯ್ತು! ನೀರು ಅದಾವ?
ಹಾ, ನೀರು ಅದಾವ.
ಫುಲ್ ಜಾಲರಿ ಹಾಕ್ಬಿಟ್ರೆ ಯಾರು ಬೀಳ್ಬಾರ್ದು ಅಂತೇಳಿ.
ಕಲ್ಲು ಉಂಟು, ನೀರು ಕಾಣಿಸ್ತದೆ.
ಇದು ಫೋರ್ಟ್ ಸುತ್ತಲೂ ಜಾಗ. ಕೆಳಗೋಯ್ತಾ ಕುಂದ್ರಕ್ ನೋಡ್ರಿ, ಕಲ್ಲಿಂದ ಕಟ್ಟಿ, ಕಲ್ಲಿಂದ ಚೇರು. ಕೆಳಗಡೆ ಹೋಗ್ಬೋದಾ? ಓ, ಈ ಸೈಡಿಂದ ಹೋಗೋದಾ ಕೆಳಗಡೆ? ಓ, ಮೇಲಿಂದ ಮತ್ತೆ ಕೆಳಗಡೆ ಕೆಳಗಡೆ ಹೊಂಟಿದ್ದೀವಿ. ಇಲ್ಲಿಂದ ಮತ್ತೆ ಇಲ್ಲಿ ಸ್ಪಾಟ್ ಐತೆ. ಇಷ್ಟನಾ ಗುಹೆ? ಸುತ್ತಾಸ್ ಬರೋದ, ಸುತ್ತಾಸ್ ಬರಂಗೆ ಎದಕ್ಕೆ ಇಟ್ಟಿದ್ರು ಇದನ್ನ? ಇವೆಲ್ಲ ಕಲ್ಲು ಜಂಬಿಟ್ಟಿಗೆ ಕಲ್ಲು ಅಂತ ನೋಡ್ರಿ, ಫುಲ್ ಕೋಟೆ ಮಾಡಿರೋದು. ನಮ್ಮವರೆಲ್ಲರೂ ರೆಸ್ಟ್ ಮಾಡ್ಕೊಂಡು ಕುಂತಾರೆ ಇಲ್ಲ ಕೆಳಗೆ. ಸಾಕಾಗಿ ಅಡ್ಡಾಡಿ ಓಡಾಡಿ ಬಂದು ಎಲ್ಲ ಕಡೆ. ಇನ್ನೊಂದೇನಂದ್ರೆ ಕಲ್ಲು ಮೇಲ್ಗಡೆ ಹಸಿರು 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 ಸಣ್ಣ ಗಿಡಗಳು ಬೆಳೆದು ಬಿಟ್ಟವು.
ವಾಶ್ರೂಮ್ ಅಂದ್ರೆ ಈ ಥರ ಬಾಕ್ಸ್ ಥರ ಐತೆ ನೋಡ್ರಿ. ಅದು ಫುಲ್ಲು ರೂಮ್ಸ್ ಇಲ್ಲ, ಪ್ಲಾಸ್ಟಿಕ್ಕಿಂದ ಫುಲ್ಲು ಪ್ಲಾಸ್ಟಿಕ್ ವಾಶ್ರೂಮ್. ಈ ಕಡೆ ಲೇಡೀಸ್ಗೊಂದು, ಜೆಂಟ್ಸ್ಗೊಂದು, ಆ ಸೈಡ್ ಲೇಡೀಸು, ಈ ಸೈಡ್ ಜೆಂಟ್ಸು.
ಮಿರ್ಜಾನ್ ಫೋರ್ಟಿಗೆ ಹೋಗ್ಬೇಕಂದ್ರೆ ಯಾವುದೇ ಥರದ ಎಂಟ್ರೆನ್ಸ್ ಫೀಸ್ ಇಲ್ಲ. ಸೊ ಮಿರ್ಜಾನ್ ಫೋರ್ಟ್ ನೋಡ್ಕೊಂಡು ಅದಾದ್ಮೇಲೆ ನೆಕ್ಸ್ಟ್ ನಾವು ಹೋಗಿರೋದು ಗೋಕರ್ಣ. ಸೊ ಗೋಕರ್ಣ ಯಾವ ಥರ ಐತಿ ಅಂತ ನೋಡೋಣ ಬರ್ರಿ. ಇವಾಗ ನೋಡ್ರಿ ನಾವು ಗೋಕರ್ಣ ಬೀಚಿಗೆ ಬಂದೇವಿ. ಸೊ ಇದು ಗುಡಿ ಕಡೆನೇ ಐತಲ್ಲ, ಸೊ ಆ ಬೀಚ್. ಸೊ ಇಲ್ಲಿ ಬಂದೀವಿ, ಇಲ್ಲೆಲ್ಲಾರು ಆಟ ಆಡಕತ್ತಾರ, ನಿಂತೀವಿ ನಾವು. ಏ ಭಯ ಅಬ್ಬು, ನಮ್ಮ ಅಬ್ಬು ಅದಾನ ಇಲ್ಲಿ ಆಲ್ರೆಡಿ ಆಟ ಆಡಕ್ ಹೋಗ್ಯಾರ. ಸೊ ನಾವು ಜಸ್ಟ್ ಹಂಗ ನಿಂತೀವಿ. ಸೊ ನಾವೆಲ್ಲರೂ ಅಮ್ಮ ಅಷ್ಟು ಅಲ್ಲಿ ಕುಂತಾರ. ಸೊ ನಾವೆಲ್ಲರೂ ಬಂದೀವಿ ಇಲ್ಲಿ, ನೋಡ್ಬೇಕು ಯಾವ ಥರ ಎಂಜಾಯ್ ಮಾಡೋದು. ಸೊ ಅವ್ರ ಹತ್ರ ಹೋಗೋಣ ಬರ್ರಿ. ಆ್ಯಕ್ಚುಲಿ ಇಲ್ಲೇನಂದ್ರ ಇಲ್ಲಿ ತನ ನೀರು ಬಂದಿತ್ತು, ಬಟ್ ಇವಾಗ ಅಲೆಗಳು ಸಣ್ಣ ಆಗ್ಯಾವ ಅಂತ ಅನಿಸ್ತೈತಿ. ಸೊ ಇಲ್ಲಿಗೆ ಲಾಸ್ಟ್ ಆಗತೈತಿ. ನೀರ್ ಭಾರಿ ಬರ ಅದಾವ. ಎಲ್ಲಿ ಹೋಗ್ಯಾರ ನೋಡ್ರಿ ಇವ್ರು, ಎಷ್ಟು ದೂರ ಹೋಗ್ಯಾರ. ಯಪ್ಪ, ಫುಲ್ ದೂರ ಹೋಗ್ಯಾರ ನೋಡ್ರಿ. ನಮ್ ಕುರು ಹೆಂಗ್ ಎಂಜಾಯ್ ಮಾಡಾತಾಳ ಇಲ್ಲೇ ಕುತ್ಕೊಂಡ, ಖುಷಿ ಇಲ್ಲೇ ಸ್ವಿಮ್ ಮಾಡಾತಾಳ. ಇವರೆಲ್ಲ ಅಲ್ಲಿ ಹೋಗ್ಯಾರ. ನಾ ಹೇಳಿದ್ ಕೇಳವಲ್ರ, ಬರ್ರಿ ಅಂತಂದ್ರ.
ನಾವ್ಯಾರು ಲುಂಗಿ ತೊಗೊಂಡ್ ಬಂದಿರಲಿಲ್ಲ. ಇಲ್ಲಿ ಗೋಕರ್ಣದೊಳಗೆ ಲುಂಗಿ ಕಂಪಲ್ಸರಿ ಅಂತ ಅಂದರು. ಹಾಗಾಗಿ ನಮ್ಮ ನಾಲ್ಕು ಮಂದಿಗೆ ಲುಂಗಿ ತೊಗೊಳಕ್ ಬಂದೇವಿ. ಓನ್ಲಿ 50 ರುಪೀಸ್ ಅಂತ ಒಂದು ಲುಂಗಿ.
ಎರಡ ತಂದೆ.
ಫಿಕ್ಸ್ ಅಲ್ಲೇ.
ಇದ್ರಾಗ ಏನ್ ಕಮ್ಮಿ ಮಾಡ್ಬೇಕು ಅವ್ರು?
ಹಾಂ, ಟವಲ್ಲೇ.
ಅಷ್ಟೇ ಅದು ತಳ್ಳಗ ಬರುತ್ತ.
ಹೋಗಿ ಬರೋಷ್ಟ ಆಗದ, ಸುತ್ಕೊಂಡು ಹೋಗಿ ಬರೋ. ನಾಲ್ಕು ಕೊಡ್ರಣ್ಣ.
ತಗೋರ.
50.
ನಾಲ್ಕು ಕೊಡಿ.
ಹಾಕೊಂಡ ಬಿಟ್ಟಾನ ಅವ.
ಶಂಕರ ತಗೋ.
ಏ, ವಿಡಿಯೋ ಮಾಡ.
ಗೈಸ್ ನೋಡಿ, ಗೈಸ್ ಅಲ್ಲಿ ಗೈಸ್.
ಇಲ್ಲಿ ನೋಡ್ರಿ, ಪ್ಯಾಂಟ್ ಮೇಲೆ ಹಾಕೋ ಅಂತ ನೋಡ್ರಿ ಫ್ರೆಂಡ್ಸ್. ಎಷ್ಟು ದೊಡ್ಡದೈತ್ಲಿ?
ನೋಡಿ ಗೈಸ್, ಟ್ರಾನ್ಸ್ಪರೆಂಟ್ ಇದೆ.
ಗೋಕರ್ಣ ಒಳಗ ಬೀಚ್ ಒಳಗ ಮಸ್ತ್ ಎಂಜಾಯ್ ಮಾಡಿ ಅದಾದ್ಮೇಲೆ ಇವಾಗ ದೇವ್ರ ದರ್ಶನಕ್ಕೆ ಅಂತ ಹೇಳಿ ಬಂದೀವಿ. ದೇವ್ರ ದರ್ಶನನು ಮಸ್ತ್ ಆಯ್ತು. ಗುಡಿ ಒಳಗ ವಿಡಿಯೋ ಮಾಡಕ ಅಲೋ ಇರ್ಲಿಲ್ಲ. ಇಲ್ಲಿಗೆ ನಮ್ದು 3 days trip journey complete ಆಯ್ತು ನೋಡ್ರಿ. ಸೊ ಈ ಜರ್ನಿ ಅಂತೂ ಭಾಳ ಚಲೋ ಇತ್ತು, ಭಾಳ ಮೆಮೊರೇಬಲ್ ಆಯ್ತು. ಸೊ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡಾತೀನಿ. ಹೋಪ್ಸೋ ನಿಮ್ಮೆಲ್ಲರಿಗೂ ಇದೊಂದು ವಿಡಿಯೋ ಖಂಡಿತ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ರಿ. ಹಂಗ ಈ ಜರ್ನಿದು ಇನ್ನೊಂದಿಷ್ಟು ವಿಡಿಯೋಸ್ ಮಾಡೀನಿ, ಸೊ ಯಾರು ನೋಡಿಲ್ಲ ಒಂದ್ಸತಿ ಚೆಕ್ ಮಾಡ್ರಿ. Thanks for watching, bye. ಮತ್ತು ನೆಕ್ಸ್ಟ್ ವ್ಲಾಗ್ನ್ಯಾಗ ಸಿಗೋಣಂತ.